ಮನಿಗೆ ಮಗನಾಗಲಿಲ್ಲ, ಊರಿಗೆ ಉಪಕಾರಿಯಲ್ಲ.
ಹೌದಾ?
ಮನಿಗೆ ಮಗನಾಗಲಿಲ್ಲ, ಊರಿಗೆ ಉಪಕಾರಿಯಲ್ಲ. ನಿನ ಚಿಂತಿ ಒಳಗ ಸಂತಿ ಮುಗಿತಲ್ಲ ಓ ಗೆಳತಿ, ನಿನ ನೆನಸಿ ದಿನ ನಿತ್ಯ ಕುಡಿಯುದಾತಲ್ಲ. ಇನ್ನೊಂದು ವಾರದಾಗ ಕೊಡ್ತೀನಿ ಹೊಳ್ಳಿ ಕೇಳಿ ಅಂತ ಮನಗ
ಏನ್ ಗೊತ್ತನ, ನಾವೊಂದು ಹುಡುಗರಿಗೋಸ್ಕರ ಒಂದ್ ಕವನ ಬರ್ತೀನ್ರಿ.
ಬ್ಯಾಡ.
ಒಬ್ರು ಒಬ್ರನ್ನ ನೋಡ್ತಾರ ಅವ್ರು, ಹೌದಿಲ್ಲ?
ಲೈಸೆನ್ಸ್ ಮುಗ್ದೈತೆ ಆಕಿದು.
ಹುಡುಗರು ಹಂಗ ಮಾಡ್ತಿರಲ್ಲ, ದಿನಕ್ಕೆ ಒಬ್ಬೊಬ್ರು ಒಬ್ಬೊಬ್ರು ನೋಡ್ಕೋತ ಹೋಗ್ತಿರ್ ನೀವು. ಹಾ,
ಈಗ ಆಲ್ಟೋ ಆಫೀಸ್ನಾಗ ಸರ್ ಇರ್ತಾರಲ್ಲ ನೋಡಿ ಅಣ್ಣ,
ಅದು ನಮ್ ಸಾರಿ ಗೊತ್ತೈತಿ, ಕೇಳು.
ಹಂಗಲ್ಲ ಉದಾಹರಣೆ ಆಲ್ಟೋ ಆಫೀಸ್ನಾಗ ಸರ್ ಇರ್ತಾರಲ್ಲ, ಒಂದ್ ದಿನಕ್ಕೆ ಎಷ್ಟು ಗಾಡಿ ಲೈಸೆನ್ಸ್ ತೆಗಿಸ್ಕೊಡ್ತಾರ ಅವ್ರು.
ಹ್ಮ್, ಉದಾಹರಣೆ. ಹೌದು. ಹಾ, ಸಿಕ್ಕಾಪಟ್ಟೆ ಇರ್ಬೋದು ಮೋಸ್ಟ್ಲಿ.
ನಾವು ಗಂಡ್ಮಕ್ಳು ಹಂಗ ನಾವು
ಹಾ ಹಾ, ಅದಕ್ಕೆ ಅಂತೀನ್ರಿ, ನಾವು ನಮ್ ಹೆಣ್ಮಕ್ಳು ಹುಷಾರಾಗಿರ್ಬೇಕು ಯಾವತ್ತು.
ಏನ ಈ ಲೈಟ್ ಆರ್ಸ
ಯಾಕ
ಚಂದ ಬಾಳ್ ಕಾಣತಿ ಅದಕ್ಕ.
ನಾವು ಮೇಕಪ್ ಮಾಡ್ಕೊಂಡ್ರೇನು ಮಾಡ್ಕೊಳ್ಳಿಲ್ಲ ಅಂದ್ರೆ ನಾವ್ ಯಾವತ್ತು ಒಂಥರ ಬೆಳಕ, ಒಂಥರ ಬಳಪಳ ಪಳ ಅಂತ ಹೊಳಿತಿರ್ತೀವಿ ನಾವು.
ಹೌದವ್ವ, ಹಳ್ಳ ದಂಡಿ ಜಾಲಿಗಿಡ ಇದ್ದಂಗ ನೀವು.
ಹೌದು. ಆ ಅಲ್ಲಿ ಯಾಕ
ಮಳೆ ಆದ್ರೆ ನೀರ್ ಬಂದ್ರೆ ಬಿಟ್ರೆ ಅದಾಗ ಇಪ್ಪತ್ನಾಲ್ಕು ತಾಸು ಹಸ್ರ ಇರುತ್ತ, ಮುಳ್ಳ ಇರ್ತಾವ ಅದ್ರ ತುಂಬ ಬರೇ.
ಹೆಣ್ಣು ಸಂಸಾರದ ಕಣ್ಣು, ಹೆಣ್ಣು ಸಂಸಾರದ ಕಣ್ಣು.
ಹೆಣ್ಣು ಈ ಈ ಮನೆ ಈ ಮನಿ ಬೆಳಕ್ ಏ ಲೈಟ್ ಆರ್ಸೋ ನಾವು ನೋಟು ಬೆಳಗೋ ನಿನ್ನೋನ್ ಬೆಳಗ.
ನಾವ್ ನಾವ್ ಎಲ್ಲೆಲ್ಲಿದ್ದಲ್ಲಿ ಬೆಳಕಿರಿ ಈ ನಾವು. ಎಕ್ಸ್ಕ್ಯೂಸ್ ಮೀ, ಆ ಠೇರ್ ಠೇರ್, ರುಖೋ ರುಖೋ.
ಅಪ್ಪಿ ಮೊದಲ ಮೂಡಲಗಿ ಮಂದಿದೆ, ನೀ ರೊಕ್ಕ ಅನ್ಕೊಡ್ದ ಅಲ್ಲಿ ಸ್ಟೇಜ್ ಮ್ಯಾಗ ಇರ್ತಾರ ಅವ್ರು. ಏನ್ ಟೆಹರೋ ಅಂದ್ರೆ ನೀ ಮತ್ ದೂರ ಹೋಗಿರ್ತಿ.
ಇಲ್ಲ, ನಾನ್ ಏನ್ ಹೇಳಕ್ ಬಂದೆ ಅಂತಂದ್ರ, ನಾವು ಎಲ್ಲಿದ್ದಲ್ಲಿ ಒಂಥರ ಬೆಳಕ ಲಕ ಲಕ ಅಂತ ಹೊಳಿತಿರ್ತೈತಿ ಮನಿ, ಲಕ್ಷ್ಮಿ ಇದ್ದಂಗ ನಾವು ಮನ್ಯಾಗ.
ಹಾ ಹೇಳ ಯವ್ವ, ಈಗ ಏಸ್ ಮನಿ ಬೆಳಿಗ್ಗೆ ಬಂದಿ ಇಲ್ಲಿಗೆ
ಏ ಇಲ್ಲಪ್ಪ, ನಮ್ ಮನಸ್ಸೊಳಗ ಒಬ್ಬರನ್ನೇ ನಾವ್ ಇಟ್ಕೊಂಡಿರ್ತೀವಿ ನಾವು, ಆ ಮನಿಗ್ ಮನಿಗ್ ಬೆಳಕಾಗಿರ್ತೀವಿ ನಾವು.
ಅಂದ್ರ ಮನಸ್ನ್ಯಾಗ ಒಬ್ಬವ ತಲೆ ತುಂಬ ಬೇಕಾದಷ್ಟು ಮಂದಿನ.
ಏ ಇಲ್ಲ, ಅದು ನೀವು ನೀ ಮಾಡೋ ಕೆಲ್ಸ.
ಹಾ
ಹುಡುಗ್ರನ್ನ ಕರೆ ಹೇಳ್ರಿ, ಕರೆ ಹೇಳ್ರಿ, ನೀವು ಹಂಗ ಮಾಡಿರ್ತೀರಿ ನೋಡು.
ಏ ತಡಿ, ನಿನಗೆ ಎಷ್ಟು ಸಪೋರ್ಟ್ ಅದಾರ ಕೇಳ ನಮ್ಮ ಹುಡುಗರು ಒಬ್ರ.
ಹಾ, ಏನ ಮಾಡ್ತಾಬ್ರು ನೋಡ್ರಿ ಚಪ್ಪಾಳೆ ನನ್ ಸಂಬಂಧ ಎಲ್ರು. ಏ ಅಲ್ಲ, ಹೆಣ್ಮಕ್ಳು ಅದಾರ ನನ್ ಕಡೆ, ಬರ್ಲಿ ಚಪ್ಪಾಳೆ ನಮ್ಮ ಹೆಣ್ಮಕ್ಳು.
I can't believe this. ಏ ಯಾವ ಸಾಕ್ ಬಿಡ್ರಿ, ನಾಳೆ ರೊಟ್ಟಿ ಪಟ್ಟಿ ಬಡಿಬೇಕು.
ಹಾ
ಮತ್ತ ನಮ್ಮ ಮ್ಯಾಳ ಹೆಂಗೈತಿ ಕೇಳತೇನ ಅನುಗುಳ್ರಿ.
ಹಾ, ಕೇಳ್ತೀನಿಲ್ಲ. ಇಟ್ಟೆಲ್ಲ ಅಂತ ಚೂರ್ತಿರಲ್ಲ, ಯಾರಿಂದಪ್ಪ? ನಾವ್ ಮಾಡಿ ಹಾಕ್ತೀವಲ್ಲ ಬಿಸಿ ಬಿಸಿದು ತಿಂದಕ್ಕೆ ಹನುಮಂತವರ ಕೂತಿ ಬಿಡ್ತೀರ ನೀವು, ಅದಕ್ಕ ಸೌಂಡ್ ಬರ್ತೈತಿ.
ಯಾರಿಂದ? ಹಲೋ ಇಲ್ಲಿ ಬಾ, ಇನ್ನೊಮ್ಮೆ ಹೇಳು.
ಹಾ, ತಿಂದು ಹನುಮಂತವರ ಕೂತಿ ಬಿಡ್ತೀರ ನೀವು.
ಅಲ್ಲಲ್ಲ, ಏನ ನೀನೇನ ಅಂದಿ ಮಾಡಿ ಏನ ಅಂದಿ?
ಹಾ, ನಾವ್ ಮಾಡ್ ಹಾಕದಲ್ಲೇ ಇಟ್ಟು ವಯಸ್ಸು ನಿಮಗ್ ಚೂ ಅಂತ ಚೂರಾಗ್ ಬರ್ತೈತಿ.
ನಾವು ದುಡ್ಡು ತಂದ್ ಹಾಕ್ಲಿಕ್ ನೀ ಏನ್ ಮಾಡ್ತಿದ್ದೆ ಬುಬುನಿ?
ನಾವು ಹೊಲ್ದಾಗ ಕಸ ತೆಗಿಲಿಲ್ಲ ಅಂದ್ರ ನೀ ಏನ್ ಮಾಡ್ತಿದ್ದೋ ಬುಬ್ಬುಣ?
ಏನ್ ತಗೋತಿ?
ಹೌದಲ್ಲ, ಕಸ ಕಸ ತೆಗಿತೀವಿ ನಾವು ಹೊಲ್ದಾಗ.
ಏನ್ ತಗೋತಿ? ನಾ ಬಿತ್ತಿಲ್ಲ ಅಂದ್ರೆ ನೀ ಏನ್ ತಗೋತಿದ್ದೆ ಅಲ್ಲಿ?
ನಾವು ಹೊಲ್ದಾಗ ಕಸ ತೆಗಿಲಿಲ್ಲ ಅಂದ್ರ ನಿಮ್ ಮನಿಗ್ ಬಂದ್ ಎಲ್ಲಾ ಕಸ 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 ಬೀಳ್ತೈತಿ ಮನ್ಯಾಗೆಲ್ಲ.
ಆ ಬದುನ್ಯಾಗ ಬೀಳೋದು ಕೇಳಿ, ನಿಮ್ಮ ಮನ್ಯಾಗ ಬೀಳೋದು ಇವತ್ತೇ ಕೇಳಿದ್ನ.
ಹಾ, ಯಾಕಂದ್ರೆ ಬ- ತಗೊಳಾಗ ಮತ್ತ ಕಸನೇ ಬರೋದಲ್ಲ.
ಹೋಲಿ, ನೀ ರೈತನ ಮಗಳು ಹೌದಿಲ್ಲ?
ಹೌದು.
ಒಂದು ವರ್ಷಕ್ಕೆ ನಮ್ಮ ಮೂಡ್ಲಿಗಿ ರೈತರು ಎಷ್ಟು ಬೆಳಿ ಬೆಳಿತಾರ ಅಲ್ರಿ? ಮೂವತ್ತು ರೂಪಾಯಿ ಲಿಫ್ಟಿ ಖರ್ಚು ಇವ್ರಿಗೆ ಇಟ್ಟಿರ್ಬೇಕಾದ್ರೆ ಎರಡ್ನೂರ ಎಪ್ಪತ್ತು ರೂಪಾಯಿ ಕ್ವಾರ್ಟರ್ ಕುಡಿ ಮಕ್ಕಳು ನಾವು, ನಮಗೆ ಇಟ್ಟಿರಬಾರ್ದು ಮತ್ತ.
ಆ
ಹ್ಮ್ ಅವಿ ಊಟ ಮಾಡಿ ಬಂದಿಂದ ಹೇಳಿ ಅಂತ ಬಿಡ.
ಒಂದ್ ಒಂದ್ ಮೂರ್ ಇರ್ಬೇಕ ಹೌದಲ್ಲ? ಹಾ, ಎರಡು ಎರಡ ಎರಡು ಹ್ಮ್ ಎರಡು ಎರಡು.
ಯಾರು ಹೇಳಿದ್ರು ನಿಂಗೆ?
ನಮ್ ಕಾಕ ಹೇಳಣ ಹೌದಲ್ಲ?
ಕಾಕ
ಹಾ, ನಮ್ ಹುಡುಗರು ಹೇಳಾರನ?
ಯಾಕಮ್ಮ ಅನ್ಲಿಲ್ಲ ಅಣ್ಣ, ನಿನ್ ಟೈಮ್ ಬಹಳ ಚಲೋ ಐತಿ.
ಸಾರಿ, ನಮ್ಮ ಮಾವದ ನಾನು
ಒಮ್ಮೆ ಅದ ಮನಸ್ಸಿಂದ ಒಮ್ಮೆ ಏನು ಬರುತ್ತೆ ಅದು ಕಟ್ಟ ಕಮಿಟ್ಮೆಂಟ್ ಕೊಡವಣ.
ಇಲ್ಲ, ನಮ್ ಕಾಕ ಹೇಳಣ ಅಂತ ಮಾಡಿದ್ದೆ ಮೋಸ್ಟ್ಲಿ. ಅಲ್ಲಿ ಟ್ಯಾಲ್ ಹಾಕೊಂಡ್ ಅದಿಲ್ಲ, ಶೂಟ್ ಹಾಕೊಂಡ್ ಕುಂತಾರಲ್ಲ, ಏನಂತ ಹೇಳ.
ನೋಡಲ್ಲಿ ಏನಂತ ನಮ್ಮ ಅಣ್ಣ, ಪುಣ್ಯ ಮಾಡಿ ಬಂದಿಲ್ಲ ನಾ ಕಾಕ ಅಂದ್ಬಿಟ್ಲ ನನಗ. ಮಾಡ್ಲಿಕ್ಕಂದ್ರ ಉತ್ತರ ಕರ್ನಾಟಕದಾಗ ಇಷ್ಟು ಜಾನಪದ ಎದಕ್ಕೆ ಬಗ್ಗಾಕ ಬರುತ್ತಿದ್ವು?
ನಿಮಗ ಕೆಲಸ ಇರಂಗಿಲ್ಲ, ನಮ್ ಮಾಡಾಕ ಬಾಳ ಕೆಲ್ಸ ಇರ್ತಾವ, ಅದಕ್ಕ ನೀವು ಇಷ್ಟು ಮುಂದ್ ಬಂದಿರ್ತೀವಿ. ಹಿಂಗ್ ಮಾಡೇ ಯಾಕತ್ ಕೇಳ, ಇಷ್ಟು ಉಂಡಿ ದೊಡ್ಡ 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 ಉಂಡಿ ತಗೊಂಡಿರ್ತೀರಿ ನೀವು. ಅದಕ್ಕ ಅದೇ ನಮ್ ಹೆಣ್ಮಕ್ಳು ನೋಡ ಹಂಡ್ರೆಡ್ ಹಂಡ್ರೆಡ್ ತಗೋತಾರ ಎಕ್ಸಾಮ್ ಒಳಗ. ಎಷ್ಟು ಮುಂದ್ ಬಂದಿರ್ತೀವಿ ನಾವು. ನಾವು ಓದಿ ಕಲಿತು ಇಂಜಿನಿಯರಿಂಗ್ ಇಂಜಿನಿಯರ್ ಆಗಿರ್ತೀವಿ.
ಓಯ್ ಏಯ್, ಎಷ್ಟು ಓದಿದ್ರೇನು, ಎಷ್ಟು ಮಾರ್ಕಸ್ ತಗೊಂಡ್ರೇನು, ನೂರಕ್ ನೂರು ತಗೊಂಡ್ರೇನು, ಔಟ್ ಆಫ್ ಔಟ್ ತಗೊಂಡ್ರೇನು, ನಿನ್ನ ಅವನ ಇನ್ನೊಂದು ಮನಿ ಮುಸುರು ತಿಕ್ಕಕ್ ಹೋಗೋದ ನೀ.
ಹಾ ಹಾ ನಾವು ಆಳ್ ಇಡ್ತೀವಿ, ಆಳ ಮನ್ಯಾಗ ಕೆಲ್ಸ.
ಅಪ್ಪಿ ಬಾಯ್ಲಿ ಆಳ್ ಇಡ್ತಿಯಲ್ಲ, ಕೈ ಕೊಟ್ರ
ಹಾ, ಕೈ ಕೊಟ್ರ
ನಿನಗ್ ಬಿಡುಗಡಿನ ಇಲ್ಲ.
ಕೈ ಕೊಟ್ರ ಅವಾಗ ಆಗಸ್ಟ್
ಅದೇನ ಹಿರಿಯರು ಒಂದ್ ಶಾಸ್ತ್ರ ಮಾಡ್ಯಾರ ನಮ್ಮ ತಲೆಯಲ್ಲಿ ಹಿರಿಯರ, ದನ ಕಾಯಿಯವ್ರು ಬಿಟ್ರು ದಂದಾರಿ ಬಿಡುಗಡೆ ಆಗ್ಲಿಲ್ಲ ಅಂತದ.
ಏನದು ಅಂದ್ರು ನಾವು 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 ಫಸ್ಟ್. ಹ್ಮ್ ಏ ಹಾ ಹಾ
ಎಷ್ಟ್ ಓದಿದ್ರಿ ಏನು, ನೌಕರಿದವನು ಮದುವೆ ಆದ್ರಿ ಏನು, ಮೂರ್ ಹೊತ್ತು ಹೊಟ್ಟೆಗೆ ತಿನ್ನೋದು ನಮ್ಮ ರೈತರು ಬೆಳೆದಿದ್ದ ಅನ್ನನ ನೆನಪಿರ್ಲಿ ನಿನಗದ. ಅಪ್ಪಿ,
ಹಾ
ಬೇಕಾದಂತ ವಿದ್ಯೆ ಇರ್ಲಿ, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೈತಿ ಭೂಮಿ ಮ್ಯಾಗ.
ಹ್ಮ್
ವಿದ್ಯೆ ನಂಬಿ ಬದಕವಂಗ ಒಂದ ದಾರಿ ಅಣ್ಣ, ವಿದ್ಯೆ ನಂಬಿ ಬದಕವಂಗ ಒಂದ ದಾರಿ.
ಹ್ಮ್
ಈ ರಟ್ಟಿ ನಂಬಿ ಬದಕವ ಭೂಮಿ ಮ್ಯಾಗ ಸಾವಿರಾರು ದಾರಿ ಹೆಂಗಾರ ದುಡದ ತಿಂದ ಬದಕತಾನವ.
ಹಂಗಂತ ಹೇಳಕ್ಕೆ ಸಾಲಿಗೆ ಹೋಗೋದು ಬಿಟ್ಟಿರತ್ತೀನಿ.
ಸಾಲಿಗೆ ಹೋಗಕ್ ಬ್ಯಾಡ ಅನ್ನೋಲ್ಲ, ನೌಕರಿಗೋಸ್ಕರ ಸಾಲಿ ಕಲಿಬೇಡ್ರಿ, ನಾಲೆಜ್ಗೋಸ್ಕರ ಸಾಲಿ ಕಲೀರಿ.
ಹಾ ಹಾ ಮತ್ತ
ನಾನು ನಿಮ್ಮಲ್ಲಿ ಟ್ಯಾಲೆಂಟ್ ಅನ್ನೋದಿತ್ತಂದ್ರೆ ಹೆಂಗಾರ ಮಾಡಿ ಬದುಕ್ತೀರಿ ಭೂಮಿ ಮ್ಯಾಗ.
ಎಷ್ಟು ಚಂದ ಬದುಕ್ಲಾಕತ್ತೀರಿ, ಒಂದೊಂದ್ ನಾಲ್ಕು ಎಮ್ಮಿ ತೊಂದ್ ತಿರ್ಗಾಡತ್ತೀರಿ ನೀವು ಹುಡುಗರು.
ತಪ್ಪೇನೈತಿ? ಒಂದ್ ಲೀಟರ್ ಹಾಲಿಗೆ ಐವತ್ತೆಂಟು ರೂಪಾಯಿ ಐತಿ ಸದ್ದ.
ಹಾ,
ನಾಲ್ಕು ಎಮ್ಮೆ ನಿನ್ ನಿಮ್ಮವ್ರು ನಿಮ್ಮ ಹಿಂದೆ ಬೆನ್ನ ಹತ್ತದ, ನಾಲ್ಕು ಎಮ್ಮಿಯಿಂದ ಬೆನ್ನ ಹತ್ತಿದ್ರ ಭೂಮಿ ಮ್ಯಾಗ ಉದ್ಧಾರ ಹಾಕಿವ್ ನಾವು.
ನೀವೆಲ್ರೂ ಅದ ಮಾಡಂಗ್ ಕಾಣ್ತೀರಿ.
ನಾ ಕೆಮ್ಮಿ ಚಂದಗ ಮೇಸ್ಕೊಂಬಂದು ಸಾಕಿದ್ವಿ ಅಂದ ಒಂದು ವರ್ಷಕ್ಕೆ ನಾಲ್ಕು ಇದ್ದಿದ್ದು ಎಂಟಕ್ಕೂ, ಎರಡು ವರ್ಷಕ್ಕೆ ಎಂಟು ಇದ್ದಿದ್ದು ಹದಿನಾರಕ್ಕೂ ಸ್ವಂತ ಹಾಲಿನ ಫಾರ್ಮ ತೆಗಿತೀವಿ ನಾವು ಹೊಲ್ಲಾಗ ಬೇಕಾರ. ನಿಮ್ಮ ಹಿಂದ ಬೆನ್ನ ಹತ್ತಿದ್ ಇದ್ದ ನಾಲ್ಕು ಎಮ್ಮಿ ಮಾರಿ ಆರು ರೊಕ್ಕದ ನಿನ್ನ ಚೈನಿ ಮಾಡ್ಸೋದಕ್ಕೈತಿ ಬರೇ ನಾವು.
ಹಾ, ಮಾಡಿಸ್ಬೇಕು, ಯಾರಿಗ್ ಹೇಳ್ತೀರಿ? ಇದು ಹೊಸ ವರ್ಷ ಇದು.
ಅಲ್ಲಲ್ಲ, ಎರಡ್ ಸಾವಿರದ ಇಪ್ಪತ್ತೈದು ಹೌದಿಲ್ಲ, ಇಪ್ಪತ್ನಾಲ್ಕು ಹೋಗೈತೆ ಅಂತ ನಾವೇನ್ ಅಳಾಕತ್ತೀವನ?
ಹಾ ಹಾ ಇಪ್ಪತ್ತೈದು. ಹಾ, ಕರೆ ಹೇಳ್ರಿ, ನೀವ್ ಮಾಡಿ ಮಾಡ್ಕೊಂಡ್ ಹೇಳ್ರಿ, ನೆಪ್ ಮಾಡ್ಕೋತಿರಿಲ್ಲ
ಏಯ್, ಇಪ್ಪತ್ನಾಲ್ಕು ಹೋತನ್ನು ಖುಷಿಯಾಗಿ ಹ್ಯಾಪಿ ನ್ಯೂ ಇಯರ್ ಮಾಡಿದ್ಯಾರ ನಾವು. ಏನ ಹಳೆ ಹುಡುಗಿ ಹೋಗ್ಯಾಳ ಅಂತ ಅಕ್ಕಿ ನೆನಪಿನಾಗಿರ್ತೀವಿ.
ಅಂದ್ರ ನಿಮ್ ನನಗೇನ್ ತಿಳಿತ್ ಗೊತ್ತಾ, ನಿಮ್ ಹಾಟ್ ಚೈನಾ ಬಜಾರ್ ಅನ್ನಂಗ ಆತು.
ಹಾ ಹಾ, ನಮ್ದು ಚೈನಾ ಬಜಾರ, ನಿಂದು ಬಿಗ್ ಬಜಾರ.
ನಮ್ದೇನ್ ಬಿಗ್ ಬಜಾರ್ ಅಲ್ಲ. ಹಾ ಹಾ, ಏನ್ ಹೇಳ ನೋಡೋಣ.
ವ್ಯತ್ಯಾಸ ಏನು ಗೊತ್ತನ್ ಲಕ್ಷ್ಮಿ? ಗಣಮಕ್ಕಳದು ಚೈನಾ ಬಜಾರ್ ಅಂದೆಲ್ಲ, ಈ ಚೈನಾ ಬಜಾರದೊಳಗ ಶ್ರೀಮಂತರು ಬಡವರನ್ನು ಭೇದ ಭಾವ ಯಾವತ್ತೂ ಇರಂಗಿಲ್ಲ.
ಹೌದು. ಹಾ, ಹೌದಾ?
ರೊಕ್ಕ ಇದ್ದವ ಆಟ ಅಲ್ಲ, ರೊಕ್ಕ ಇರ್ಲಾರ್ದವ ಬಂದ್ರು ಕೊಟ್ಟು ಕಳಿಸುವಂತ ಮನಸ್ಥಿತಿ ನಮ್ದು ಚೈನಾ ಬಜಾರ್ ಇರುತ್ತ. ನಿಮ್ಮದು ಬಿಗ್ ಬಜಾರ್ ಎದಕ್ಕಂತೀವಿ ಗೊತ್ತನ?
ಅಬಾ ಅಬಾ, ಎದಕ್ಕ
ಬರೇ ರೊಕ್ಕ ಇದ್ದವ ಆಟ ಒಳಗ ಹೋಗಿ ಹೊರಗೆ ಬರ್ತಾನೆ ಇಲ್ಲಿ.
ನಾ ಹಂಗ ಅರ್ಥದ ಮ್ಯಾಗ ಹೇಳಿಲ್ಲ. ಎಷ್ಟು ಹುಡುಗಿಯರ್ ಮನ್ಸೊಳಗೆ ಇಟ್ಕೊಂಡಿರ್ತೀರ ಅಂತ ಕೇಳಾಕತ್ತೀನಿ ನಾ ಕ್ವಶನ್. ಇದು ಹೇಳ ನನಗ.
ಎಷ್ಟು ಮಂದಿ ಅವಿ?
ಹಾ, ಎಷ್ಟು ಹುಡುಗಿಯರ್ ಹೋಗಿರ್ತಾರ ನಿಮ್ ಮನ್ಸೊಳಗ?
ಹನುಮಪ್ಪಗನ ಮುಂದೆ ಬೆಳಗಾಕ ಸಾವಿರಾರು ದೀಪ ಇರಬಹುದು, ಆ ಆಂಜನೇಯಗ ಬೆಳಗು ದೀಪನ ಬೇರೆ.
ಹಾ ಹಾ
ಊರು ತುಂಬಾ ಸಾವಿರಾರು ಹುಡುಗಿಯರು ಇರ್ಬೋದು, ನಮ್ಮ ಮನಸ್ಸಿನಾಗಿರೋ ಹುಡುಗಿನ ಬ್ಯಾರೆ.
ಹಾ, ಸಾಧ್ಯನೇ ಇಲ್ಲ ಅದು. ನಾ
ನಮ್ಮಂತ ನಿಯತ್ತಿಗೆ ಇನ್ನೊಬ್ರು ಯಾರು ಇಲ್ಲ. ಹೆಂಗಂತ ಕೇಳ, ನಂದು ಮದುವೆ ಆಗಿರುತ್ತ, ಆಕಿದು ಮದುವೆ ಆಗಿರುತ್ತ.
ಹೆಂಗ? ಹೌದು.
ಇದ ಮೂಡಲಗಿ ತಾಲೂಕು ನಮ್ಮ ಯಾದವಾಡ ಜಾತ್ರೆಯಾಗ ಹತ್ತು ವರ್ಷ ಬಿಟ್ಟು ಹಳಿ ಬಾನಿ.
ಹಾ ಹಾ
ನೀ ಆಚೆ ಕಡೆ ನಿಂದಿರ್ತೀನಿ, ನಾ ಈಚೆ ಕಡೆ ನಿಂದಿರ್ತೀನಿ.
ಹಾ
ಆಕಿಗೂ ನಾಲ್ಕು ಮಕ್ಕಳು, ನನಗೂ ನಾಲ್ಕು ಮಕ್ಕಳಾಗಿರ್ತಾವು.
ಹಾ.
ಆದ್ರೂ ಇವ್ ನಾವು ನೀ ಮನಸ್ಸು ಹೇಳ್ತಿರ್ತ, ಲೇ ದೋಸ್ತ ನಿನ್ನ ಮಾಜಿ ಡೌ ನಿಂತೈತ್ ನೋಡ್ಲಿ ಆಚಕ ಅಂತ.
ಅಯ್ಯೋ ದೇವ್ರ, ನಾ ನಮ್ ಗಂಡ ಅಲ್ಲಿ ನಮ್ ನಮ್ಮ ನಮ್ಮ ಹುಡುಗ ನಮ್ ಗಂಡ ನಮ್ಮ ಹುಡುಗ ನನ್ ಇಲ್ಲ ಇಲ್ಲಿ ಕೇಳ, ನಮ್ ಹುಡುಗ ನನ್ ನೆನ್ಸ್ಕೊಂಡ ನಾ ಹಂಗೆ ಕೂತಿರ್ತಾನೇನು, ಹಂಗ ಮಾಡಿರ್ತಾನೇನ, ನಮ್ ನೆನ್ಸ್ಕೊಳಕತ್ತಿರ್ಬೇಕೇನೋ ಅಂತ ನಾವ್ ಅನ್ಕೊಂಡ್ ಕೂತಿರ್ತೀವಿ.
ಗಂಡ ಯಾವ ನಿನ್ನ ಗಂಡ ನಾ ಏನು ಮಂದಿ ಗಂಡ ಅಂದೇನ? ಅಪ್ಪಿ ಅಪ್ಪಿ,
ಅದು ತಪ್ಪು ಕಲ್ಪನೆ, ತಪ್ಪ ತಪ್ಪದು ನಾವು ತಿಳ್ಕೊಂಡಿದ್ದು.
ಹೊಸ ನೀರ್ ಹಿಂದ್ ಬರುತ್ತಂದ್ರ ಹಳೆ ನೀರ್ ಮುಂದ್ ಹೋಗಬೇಕದು ಹೊಳೆಯಾಗ. ಹಂಗ ಜೀವನದಾಗ ನಿಮ್ಮ ನಂಬಿಕೊಂಡು ನಾವು ಕುಂತ್ರ ನಮ್ಮನ್ನ ಯಾರು ಹೊಳ್ಳಿ ನೋಡುದಿಲ್ಲ ಈಗ. ಅದ ಹೋತದ ಹಿಂದಕ್ಕ.
ಅದೇ ಅದೇ ನಾವು ನಾವು ನಮ್ ಹುಡುಗ ಯಾವಾಗ ನೋಡ್ಲಿ, ಯಾವಾಗ
ಬಿಟ್ಟು ಹೋದಾಕಿನ ನಿಮ್ಮವನು ಆ ಗಂಡನ ಮನ್ಯಾಗ ಅಟ್ಟ ಮೆರಿಬೇಕಾದ್ರೆ ಬಿಟ್ಟು ಕೊಟ್ಟ ಮಕ್ಕಳು ನಾವು ಊರಾಗ ಎಟ್ಟ ಮೆರೆದು ತೋರಿಸಬಾರದ.
ತಡ್ಕೋರಿ ತಡ್ಕೋರಿ, ನಾವು ತಂದೆ ತಾಯಿ ಕೊಡೋ ಬೆಲೆ ಅದು. ನಾವು ತಂದೆ ತಾಯಿ ಕೊಡೋ ಬೆಲೆ ನೀವು ಕೊಡಂಗಿಲ್ಲ.
ಬೇಕಾದಾಗ ಮಾವ ಕಲಾಸ್ ಮುಗಿತಿಲ್ಲಿ. ಬಂದ್ ನೋಡ, ಹ್ಮ್ ಹೇಗದ ನೋಡ, ಮೂಡಲಗಿ ಜಾತ್ರೆ ಟುಬ್ಬ ಮಾರೋ ಹಾಕ್ಯಾಗ.
ಮೈಲಾರಿನ ಇನ್ನೊಂದು ಉದಾಹರಣೆ ಹೇಳ್ತೀನಿ.
ಅಣ್ಣ ಸರ,
ನಿಮ್ಮ ನೋಡಿದ್ರೆ ಯಾವ ರೀತಿ ಹುರ್ಕೋಬೇಕಂದ್ರ, ಬಿಟ್ಟು ಹೋದಕ್ಕೆ ಹದಿನೈದು ವರ್ಷದ ಮ್ಯಾಗ ಇಂಥ ಜಾತ್ರೆ ಮಕ್ಕಳು ಕರ್ಕೊಂಡು ದೂರ ನಿಂತ ಕಾರ್ಯಕ್ರಮ ನೋಡುವಾಗ ಆಕಿನ ಮಕ್ಕಳು ಅವ್ರು ಹೋಗಂತಿರ್ತಾವ. ಏನಂದ್ರ, ಮಮ್ಮಿ ಮಮ್ಮಿ ಅವ್ರೇ ನಮ್ಮ ಪಪ್ಪ ಆಗಿದ್ರೆ ಮಸ್ತ್ ಆಕಿತ್ತು ನೋಡತ್ತೆ ಅಂತ ಜವಾರಿ ಭಾಷೆ ಜಾನಪದ ಕಲಾವಿದ್ರು.
ಇವ್ರ ಸಂಬಂಧ ಸರ ಮನಿಗೆ ಮಗ ಆಗೋದಿಲ್ಲ, ಊರಿಗೆ ಉಪಕಾರಿ ಆಗೋದಿಲ್ಲ.
ಹಾ
ನಾವು ಇವತ್ತಾಗ್ಯದ್ರಿ ಇನ್ನು ಎಂಟು ದಿನಕ್ಕೆ ತಡಿ ಮಾರಿ ಹೊಡೆದಂಗ ಹೇಳ್ತೀನಿ ಹಾಡಿನ್ಯಾಗ ಅದನ್ನ.
ಹೌದು ಹೌದು, ಹೊಟ್ಟೆಗೆ ಹಾಕೋಣ ಬೇಡನ. ಮಾನ್ಯರ ಆಕಿನ ಗಂಡ ಹೊಡೆದಾನ, ಒಂದು ಕಣ್ಣು ಕಳದಾನ.
ಮನಿಗೆ ಮಗನಾಗಲಿಲ್ಲ, ಊರಿಗೆ ಉಪಕಾರಿಯಲ್ಲ.
ಹೌದಾ?
ಮನಿಗೆ ಮಗನಾಗಲಿಲ್ಲ, ಊರಿಗೆ ಉಪಕಾರಿಯಲ್ಲ. ನಿನ ಚಿಂತಿ ಒಳಗ ಸಂತಿ ಮುಗಿತಲ್ಲ ಓ ಗೆಳತಿ, ನಿನ ನೆನಸಿ ದಿನ ನಿತ್ಯ ಕುಡಿಯುವುದಾತಲ್ಲ. ಇನ್ನೊಂದು ವಾರದಾಗ ಕೊಡ್ತೀನಿ ಹೊಳ್ಳಿ ಕೇಳಿ ಅಂತ ಮನಗ
ಏನ್ ಗೊತ್ತನ, ನಾವೊಂದು ಹುಡುಗರಿಗೋಸ್ಕರ ಒಂದ್ ಕವನ ಬರ್ತೀನ್ರಿ.
ಬ್ಯಾಡ.
ನಾನು ಒಂದು ಬರ್ತೀನ್ರಿ, ಅದು ಏನಂತ ಕೇಳ್ರಿ.
ಹಾ ಹೇಳ ಹೇಳ ಕೇಳ್ರಪ್ಪ. ಏನ
ನೀವು ಜಲ್ರು ಚಪ್ಪಾಳೆ ಹೊಡಿಬೇಕು. ಹಾ ಹಾ ಇಲ್ಲ, ಚಪ್ಪಾಳೆ ಚಪ್ಪಾಳೆ ಹೊಡಿಬೇಕು ಅಂತ ಕೇಳಿ.
ಚಪ್ಪಾಲೆ ಹೊಡಿಬೇಕ? ಒತ್ತಕ್ಷರ ಕರೆಕ್ಟ್ ಅನ್ನೋ ನಿನ್ನ
ಹಾ ಚಪ್ಪಾಳೆ ಹೊಡ್ರಿ ಎಲ್ರು. ಹಾ ಹೇಳ,
ಮೊದಲ ತಂಡ ಐತಿ ಕುಂತಾವ್ ಎದ್ದು ಬಂದ್
ನಿಮ್ಗೋಸ್ಕರ ಸ್ಪೆಷಲ್ ಆಗಿ ಕವನ ಬರ್ಕೊಂಡು ಬಂದೀನಿ.
ಎಲ್ಲಿ ಅಲ್ಲಿ ಪಲಾವ್ ತಿನ್ನುವ ಬರ್ದೇನ?
ಇಲ್ಲಿ ಕೇಳ ಹೇಳದು. ಹಾ ಹೇಳ್ತೀನಿ.
ಹಾ ಹೇಳ. ಮ್ಯಾಲ್ಕ ಸತಿಗೀತಿ.
ಯಾರ್ಯಾರ ಬರತೀರ ನೀವು, ಯಾರ್ಯಾರ ಹೋಗತೀರ?
ಹಾ ಅಲ್ಲಿ ಕುಂದ್ರು.
ಯಾಕ
ಇನ್ನೂ ಕಾರ್ಯಕ್ರಮ ಎರಡು ತಾಸು ಐತಿ. ಯಾರ್ಯಾರ ಬರುತ್ತಿರೋ ಯಾರ್ಯಾರು ಹೊಕ್ಕಿರೋ ಮೊದಲ ಹಳ್ಳ ದಂಡಿಗೆ ಸ್ಟೇಜ್ ಹೊಡೆದಾರ, ತಂಡ ಹೆತ್ತಿ ತಿಂಡಿ ಎದ್ದು ಅವು ಕುಂತವ. ಮತ್ತ ಅಲ್ಲಿ ಕುರ್ಚದ ಮೇಲೆ ಇದ್ದಾರ ಹೊಸರು ಇಲ್ಲಿ ಬಂದ್ರ ನಾವು ಅಲ್ಲಿ ಹೋಗೋದಾಕೈತಿ ರೂಮಿಗಿನ್ನ.
ನಮ್ಮ ಮಾವ ನೋಡಿ ಹೆಂಗ ಕುಲು ಕುಲು ಅಂತ ನಗಕತ್ತಾನಲ್ಲಿ ಚೇರ್ ಮ್ಯಾಗ.
ಅವಂಗ ಫುಲ್ ಖುಷಿ, ಯಾರ್ಯಾರ ಬರ್ತಿರೋ ಅನ್ನೋತ್ಲೆ ಮೊದಲು ಫಸ್ಟ್ ಪಾಳ್ಯಕ್ ಅವನ ಅದಾನೀಗ.
ಇಲ್ಲಿ ಕೇಳ, ನೆಕ್ಸ್ಟ್ ಹೇಳ್ತೀನಿ. ಹಾ
ಕಾಕ ಚಿಗ ಹೋದಾಳನೇ ಇಲ್ಲ, ಆ ಮನಿಗ್ ಹೋದಲ್ಲೇ ಇವ ಎದ್ ಕುಂತಾನೀಗ.
ಮೋಸ್ಟ್ಲಿ ಬಂದಿರ್ಲಿಕ್ಕಿಲ್ಲ ಮಾವ. ಹೌದಿಲ್ಲ, ಬಂದಿಲ್ಲ. ಹಾ ಬಂದಿಲ್ಲ.
ಅಲಾ ಕಾಳ ಅವ ಏನಂತ ಗೊತ್ತ ನಮ್ಮ ಕಾಕ, ಏನು ಮಾಡೋದ್ಲೆ ಮೈಲಾರಿ, ಬರುದು ಬಂದಲ್ಲ ನಮ್ಮ ಊರಿಗೆ ಒಂದ್ ಇಪ್ಪತ್ತು ವರ್ಷ ಹಿಂದೆ ಬರ್ಲಿಲ್ಲ, ನೋಡ್ತಿದ್ವಿ ಒಂದ್ ಕೈ ಅಂತ ನಾವ.
ಹಾ ಏನಂತಾನ ಹೇಳು. ಏನ್ ಗೊತ್ತಾ, ಕೇಳ್ತೀನಿ ಕೇಳ್ರಿ ಎಲ್ರು.
ಹಾ ಹೇಳ ಬಡ ಬಡ.
ಯಾರ್ಯಾರ ಬರತೀರ ನೀವು, ಯಾರ್ಯಾರ ಹೋಗತೀರ?
ಹಾ ಅವಿ ಅದು ನಿನ್ನ ಪರ್ಸನಲ್, ನಾ ತೊಂದ್ ಏನ್ ಮಾಡ್ಲಿ?
ಅಯ್ಯ ಇಲ್ಲಿ ಕೇಳ, ಮುಂದಿನ ಹೇಳ್ತೀನಿ.
ಹಾ
ನಮ್ಮ ಪಾನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗತೀರ, ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ, ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ, ಹುಡುಗ್ಯಾರ ಹಿಡದ ಅಟ್ಟಿಗಳು ತನಕ ಮೆಂಟೇನ ಮಾಡತೀರ.
ಹಾ ಆಹಾ ಹಾ
ಹೌದಲ್ಲ? ಹ
ನೀ ಲವ್ ಮಾಡದೇಕ್ ನಿಯತ್ತಾಗಿದ್ದಿದ್ರೆ ನಾವ್ಯಾಕೆ ದಾರಿ ಬಿಡ್ತಿದ್ವಿ ಅಯ್ಯವ್ವ?
ಅದಿಲ್ಲ ಕಾಕ, ಬರಬ್ಬರ ಐತಿಲ್ಲ ನಾ ಹೇಳಿದ್ದ ನೋಡಲ್ಲೇ.
ಆ ಸೂಪರ್.
ಆ, ಲಕ್ಷ್ಮಿ, ನಮ್ ಕಾಕಂದ ಹೊ- ಕಬ್ಬಿನ ಹೊಲ ನೋಡಿ ನೀ?
ಮಾವ ಹಾ. ಆ, ಮಾವ ನಿನ್ ಕಬ್ಬಿನ ಹೊಲ ಐತಿ?
ಆ.
ಹಾ?
ಮಾನ್ಯ ಮಾನ್ಯ ಕಟಾವ್ ಮಾಡ್ಸ್ಯಾನವ.
ಹೌದಾ ಮಾವ, ಎಲ್ಲೈತಿ ನಿನ್ನ ಕಬ್ಬಿನ ಹೊಲ?
ಮುಂಜಾನೆ ಭೇಟಿಯಾಗ.
ಹೌದಾ? ಇಲ್ಲ ಇಲ್ಲ.
ಕಬ್ಬಿನ ಹೊಲ್ದಾಗ ಶೆಡ್ ಐತಿ, ಅಲ್ಲಿಗೆ ಕರ್ಕೊಂಡು ಹೋಗ್ತಾನ.
ಆ?